ಬೆಳಗ್ಗೆ ಟ್ರಾಫಿಕ್ ಏನ್ ತೋರಿಸ್ತಾ ಇದ್ದಾನೆ ಅಂತೀರಾ? ಸೊ ಇವಾಗ ನಾನು ಮೀಟ್ ಆಗಕ್ ಹೋಗ್ತಾ ಇರೋದು ನಮ್ಮ ಪರಶುರಾಮ್ ಶೆಟ್ಟಿ ಅವ್ರನ್ನ ಕರ್ಕೊಂಡು ನಾನು ಹೋಗ್ಬೇಕು ಇವಾಗ HSR layout. ಅಲ್ಲಿ ಎರಡು ಕಡೆ ಮೀಟಿಂಗ್ ಇದೆ, ಅಲ್ಲಿಗೆ ಹೋಗ್ಬೇಕು. ನಮ್ಮ ಪರಶುರಾಮ್ ಅವರು ಜೊತೆಗೆ ಬರ್ತಾ ಇದ್ದಾರೆ. ಪರಶುರಾಮ್ ಅವರು ಆಲ್ರೆಡಿ ಅಲ್ಲಿ ಬಂದು ಕೂತಿದ್ದಾರೆ. ಅವ್ರ ಗಾಡಿ ಮೊನ್ನೆ ಲಾಸ್ಟ್ ಟೈಮ್ ಗ್ಯಾಸ್ ಖಾಲಿ ಪ್ರಾಬ್ಲಮ್ ಆಗಿತ್ತು ಅಂದ್ರಲ್ಲ, ಅದಕ್ಕೋಸ್ಕರ ಬಂದಿದ್ದಾರೆ. ಬಟ್ ನಾನು ಅಲ್ಲೇ ಹೋಗ್ತಾ ಇದ್ದೀನಿ ಇವಾಗ. ಇವಾಗ ಏನಪ್ಪಾ ಅಂತಂದ್ರೆ ಈ ಟ್ರಾಫಿಕ್ ಇಂದ ಪಾರ್ ಆಗ್ಬೇಕು ಮೊದ್ಲು. ಇವಾಗ ಆಲ್ಮೋಸ್ಟ್ ನಾನು ಈ ಟ್ರಾಫಿಕ್ ಅಲ್ಲಿ ನಿಂತ್ಕೊಂಡು ಅರ್ಧ ಗಂಟೆ ಆಯ್ತು. ಪಾಪ ಅವ್ರು ಅರ್ಧ ಗಂಟೆಯಿಂದ ನನ್ಗೋಸ್ಕರ ಅಲ್ಲಿ ಕಾಯ್ತಾ ಇದ್ದಾರೆ. ಬರೀ ನಾಗವಾರ ಸಿಗ್ನಲ್ ಇಂದ ಒಳಗಡೆ ಹೋಗಕ್ ಆಯ್ತಾ ಇಲ್ಲ. ನೋಡ್ತಾ ಇದ್ರಲ್ವಾ, ಫುಲ್ ಜಾಮು. ಇವಾಗ ಅಲ್ಲಿಗೆ ಹೋಗೋಣ ಫಸ್ಟ್. ಅಣ್ಣ ಆಲ್ರೆಡಿ ವೇಟಿಂಗ್ ನೋಡಿ, ತೋರಿಸ್ತೀನಿ. ಶೆಟ್ರೆ ಶೆಟ್ರೆ
ಐತೆ ನಮ್ದು ಹಣೆ ಬರ. ಇದು ಒಂದೇ ಒಂದು ಹೋಗಿರೋದು, ಇದೊಂದೇ ಒಂದು ಹೋಗಿರೋದಕ್ಕೆ 2 ದಿನ ಗ್ಯಾಸ್ ಖಾಲಿಯಾಗಿ ಅವತ್ ನೀನು ನಾನು ಒಂದ್ ಲಾಕ್ ಮಾಡ್ದೇವಲ್ಲ ಇದರಿಂದ. ಮತ್ತೆ ನಿನ್ನೆ ರಾತ್ರಿ ಇಲ್ಲಿ ನೋಡಿ, ಇಷ್ಟೇ ಇಷ್ಟು ಇರೋದು 400 ರೂಪಾಯಿ ಇದು ಹಾಕ್ಸಕ್ಕೆ. ಆದ್ರೆ ಇದು ಕೂಡ ಕೆಲಸ ಒಂದೊಂದಲ್ಲ, ರೋಡಲ್ಲಿ ಜೀವನ ಜಿಗುಪ್ಸೆ ಬಂದ್ಬಿಡ್ಬೇಕು, ಹಂಗಾಗ್ಬಿಡುತ್ತೆ.
ಗ್ಯಾಸ್ ತೋರ್ಸಲ್ಲ, ಅದು ತೋರಿಸ್ಲಿಲ್ಲ ಅಂದ್ರೆ ಗ್ಯಾಸ್ ತೋರ್ಸಲಿಲ್ಲ ಅಂದ್ರೆ ಗ್ಯಾಸ್ ಎಷ್ಟೈತೆ ಅಂತ ಕಾಣಲ್ಲ.
ತೋರ್ಸಲ್ಲ ಇದು ಹಿಂಗಿರುತ್ತೆ ಮ್ಯಾಗ್ನೆಟ್.
ಹಾ,
ಹೌದು,
ಫುಲ್ ಐತೆ, ಖಾಲಿ ಐತೆ.
ಹಾ ಖಾಲಿ ಐತೆ, ಫುಲ್ ಐತೆ, ಹಿಂಗೆ ತೋರ್ಸೋದು. ಇದಿಲ್ಲ ಅಂದ್ರೆ ನಿಮ್ಗೆ ಗ್ಯಾಸು ಒಂದ್ ಪಾಯಿಂಟ್ ಐತೆ ಅಂತ ತೋರಿಸ್ತಾ ಇರುತ್ತೆ, ಬಟ್ ಗ್ಯಾಸೇ ಇರಲ್ಲ, ಅಲ್ಲಿ ಖಾಲಿ ಆಗುತ್ತೆ. ಇದು ಕೆಲಸ ಕೊಡ್ತಾ ಇರ್ತದೆ. ಹೋಗ್ಲಿ, ಹೆಂಗೋ ಹಾಕ್ಸಕ್ ಬಂದಿದೀವಿ, ರೆಡಿ ಆಗ್ತಾ ಐತೆ ಗಾಡಿ.
ನೀವು ಹಾಕ್ಸ್ಕೊಳ್ಳಿ, ನಾವ್ ಹೋಗ್ ಬರ್ಬೋದಾ?
ಹೋಗೋಣ, ದೇವ್ರ ಒಳ್ಳೇದ್ ಮೊದ್ಲು ಓಟ್ ಬನ್ನಿ, ಇಲ್ಲಿ ತೋರ್ಸಿ.
ಅಯ್ಯೋ,
ಹ್ಮ್, ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ.
ಇದ್ರು
ಡೈಲಿ ವ್ಲಾಗಲ್ಲಿ ಇದು ಹೇಳಲೇಬೇಕು ಅಣ್ಣ.
ನಾನು ಹಾಕ್ತಾ ಇದ್ದೀನಿ, ಇವತ್ತು ಹಾಕಿದ್ದೀನಿ.
ನಮ್ ಗಾಡಿಗಳಲ್ಲಿ ಸುಮಾರು ಒಂದ್ 4-5 ಗಾಡಿಗಳೆಲ್ಲ ಐತೆ. ಯಾರೇ ಲೇಡೀಸ್ ಬೇಕಂದ್ರೆ ಯೂಸ್ ಮಾಡ್ಕೊಳ್ಳಿ
ಅಷ್ಟು ನಾವು ಹೊರಡ್ತೀವಿ, ನೀವು ಬನ್ನಿ ಆರಾಮಾಗಿ ಗಾಡಿ ರೆಡಿ ಮಾಡಿಸ್ಕೊಂಡು.
ಅಣ್ಣ.
ಬಾಯ್.
Thanks ಅಣ್ಣ.
ಯಾಕೆ?
ನಮ್ ಮೆಕ್ಯಾನಿಕ್ ಅವ್ರನ್ನ ತೋರ್ಸು. ಹಾ ಸಾಕು, ಈ ಕಡೆ ತಿರ್ಸ್ಬಿಡು. ಅವರು ನಮ್ ಮೆಕ್ಯಾನಿಕ್ ಸಮೀರ್ ಅಣ್ಣ, ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ಕಳ್ಪತ್ಲೆ ತೋರ್ಸಿರೋದು, ಅಂದ್ರೆ ಕಳ್ಳಾಟದಿಂದ ತೋರ್ಸಿರೋದು.
ಬಾಯ್.
ಬಾಯ್.
ಗಾಡಿ ಚಾರ್ಜು ಹಾಕಿದೀವಿ. ಈ ವಯ್ಯ ಬಂದು ತಲೆ ತಿಂತವನೆ.
ಆ ತಲೆ ತಿಂತ ಇಲ್ಲ ಅಣ್ಣ. ನಿನ್ ಆಟ ನೋಡ್ದೆ ಅಲ್ಲಿ ಬರ್ಬೇಕಾದ್ರೆ ಹಂಗೆ ತಿರ್ಸಿ ಅಲ್ಲೇ ನಿನ್ಸ್ದೆ. ಏನ್ ಮಾಡ್ತೀಯ, HSR ಬಂದ್ ಡ್ಯೂಟಿ ಬೀಳ್ತಾ ಇಲ್ಲ.
ನಾನು HSR ಅಲ್ಲೇ ಇದ್ದೀನಿ, ಡ್ಯೂಟಿ ಬೀಳ್ತಾ ಇಲ್ಲ. ಚಾರ್ಜಿಂಗ್ ಹಾಕೊಂಡು ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಹೋಗ್ಬೇಕು, ಅಲ್ಲೊಂದ್ ಸ್ವಲ್ಪ ಕೆಲಸ ಐತೆ. ಈ ನಾಳೆ ತನಕ ಏನೇನ್ ಕೆಲಸ ಇದೆ ಎಲ್ಲ ಫಿನಿಶ್ ಮಾಡ್ಕೊಂಡು ಸೋಮವಾರದಿಂದ ಅಮಿತ್ಕೊಂಡು ಡ್ಯೂಟಿ ಮಾಡ್ಬೇಕು ಫಸ್ಟ್.
ಹಾ, ನನ್ಗಲ್ಲ ಅಣ್ಣ, ನಾನ್ ಡ್ಯೂಟಿ ಮಾಡ್ತೀನಿ,
ನನಗೆ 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 ಯಾಕಂತಂದ್ರೆ ಡ್ಯೂಟಿನೇ ಮಾಡಿಲ್ಲ, ಸುಮ್ಮನೆ ವಿಡಿಯೋ ಮಾಡ್ತಾ ಇದೀನಿ, ಡ್ಯೂಟಿ ಮಾಡ್ತಾ ಇಲ್ಲ.
ಡ್ಯೂಟಿ ಮಾಡ.
ಎಲ್ಲರೂ ಉಗಿತವ್ರೆ, ನೀವು ಉಗಿತಾ ಇದ್ದೀರಾ. ಏನು ಮಾಡಕ್ಕಾಗಲ್ಲ, ಅಲ್ಲಿ ಇಲ್ಲಿ ಕರಿತಾ ಇದಾರೆ, ಎಲ್ಲಾ ಕಡೆ ಹೋಗ್ಬೇಕು, ಡ್ಯೂಟಿನೂ ಮಾಡ್ಬೇಕು. ಅದ್ರ ಜೊತೆಗೆ ಟ್ರೈ ಮಾಡ್ತಾ ಇದೀನಿ, ಮಾಡೋಣ ಅಲ್ವಣ್ಣ?
ಮಾಡೇ ಮಾಡೋಣ.
ಇನ್ಮೇಲೆ ಡ್ಯೂಟಿ ಸೋಮವಾರದಿಂದ ಡ್ಯೂಟಿ ಕಂಟಿನ್ಯೂ ಇರುತ್ತೆ. ಇವಾಗ ಇವತ್ತೊಂದಿನ ನಾಳೆ ಒಂದಿನ ಸ್ವಲ್ಪ ಆ ಕಡೆ ಈ ಕಡೆ ಪ್ರೋಗ್ರಾಮು, ಅದನ್ನೆಲ್ಲ ಮುಗಿಸ್ಕೊಂಡು ನೋಡಿ ಹಾಗೆ ಬಿಡ್ತು ಚಾರ್ಜ್ ಫುಲ್. ಸರಿ ಅಣ್ಣ, ಬಾಯ್, ಬರ್ಲಾ?
ಬಾಯ್. ನಾನು
ಏನೋ ಡ್ಯೂಟಿ ಹಾಕೊಂಡು ಓಡೋಗ್ತಾರೆ, ನಾನು ಡ್ಯೂಟಿ ಹಾಕೊಂಡು ಓಡೋಗ್ಬಿಡ್ತೀವಿ.
ನೀನ್ ಹಾಕೊಂಡಿಲ್ಲ.
ನಾನು ಇವಾಗ ಆನ್ ಮಾಡ್ಬೇಕು. ಇಲ್ಲ ಅವನು ನೋಡಿ ಕಾರ್ ಪಾರ್ಕ್ ಮಾಡ್ಬಿಟ್ಟು. ಸೊ ನಾವಿವಾಗ ಡ್ಯೂಟಿ ಹಾಕೊಂಡು ನೋಡೋಣ ಯಾವ ಕಡೆ ಸಿಗುತ್ತೆ ಆ ಕಡೆ ಹೋಗೋಣ. ಈಗ ಬರ್ಬೇಕು ಏನಾ? ಸರ್ವಿಟೇಷನ್ ಯಾರ್ದಿದು ಸರ್ವಿ?
ಯಾರದು?
ಯಾರು ಅವರು?
ಏನ ಇನ್ನೊಂದು ಹೇಳ. ಕನ್ನಡಿಗ ಅಲ್ಲ, ಕನ್ನಡಿಗ.
ಕರೆಕ್ಟಾಗಿ ಹೇಳು.
ಕನ್ನಡಿಗ. ಏನ್ ಮಾಡ್ತಾ ಇದೀವಿ ಇವಾಗ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಎಲ್ಲಿಗೆ ಬರ್ಬೇಕು? ಹಂಗೆ ಸರ್ವಿಸ್ ಸೆಂಟರ್ದು ಒಂದು ವಿಡಿಯೋ ಮಾಡ್ಬೇಕಾಗಿತ್ತು, ಬಂದಿದೀವಿ. ಗಾಡಿ ಇಲ್ಲಿದ್ದಾವೆ, ಬೆಂಗಳೂರು ಆಟೋ ಸೇನೆದು ಇಲ್ಲಿದ್ದಾವೆ, ಎಲ್ಲರೂ ಇಲ್ಲಿದ್ದೀವಿ. ಅಲ್ಲ ಓಯ್,
ನೋಡಿ ಇವತ್ತೇನೋ ಬಂದಿದ್ದೀನಿ.
ಎಲ್ಲಿಗೆ?
ನಮ್ಮ ಚಿನ್ನಮ್ಮನ ಬರ್ತಡೆ ಐತೆ.
ನಮ್ಮ ಚಂದ್ರು ಮಾಮ.
ಚಿನ್ನಮ್ಮ ಕಣ, ಉಮೇಶ್ ಮಾಮ, ಉಮೇಶ್ ಮಾಮ.
ಉಮೇಶ್ ಮಾಮದು ಬರ್ತಡೆ ಐತೆ, ಅದಕ್ಕೆ ಬಂದಿಲ್ಲಿ.
ಸಾರ್ ಸಾರ್, ನಾವಿಲ್ಲಿ ಬಂದಿರೋದು ಗಾಡಿ ಸರ್ವಿಸ್ ಮಾಡ್ಸಕ್ಕೆ. ನೀವು ಸರ್ವಿಸ್ ಮಾಡ್ತೀರಾ ಇಲ್ವಾ ಅದು ಹೇಳಿ. ಸರ್ವಿಸ್ ಮಾಡಿ ಗಾಡಿನ.
ಮಾಡ್ಕೊಡೋಣ, ಮಾಡ್ಕೊಡೋಣ.
ಸರ್ವಿಸ್ ಮಾಡ್ತೀನಿ ಇವಾಗ. ನೋಡಿ, ನಾನೇ ಮಾಡ್ತೀನಿ.
ನಾನೇ ಮಾಡ್ತೀನಿ ಅಂತ ಹೇಳಿ.
ಮಾಡಿ ನೋಡೋಣ.
ಇವ್ರ ಹೆಸರೇನು?
ಅಕ್ಕ ಸಂಕಲ್ ಮಾಮ.
ಆಟೋ
ನೀರ್ ಬಂತು, ನೀರ್ ಬಂತು.
ಮುಲೇಚ್.
ಬಡೆ ಬಾಯ್, ಕ್ಲೀನ್ ಆಗಿ ಮಾಡ್ಬೇಕು. ನೀವು ಬನ್ನಿ.
ಇರೋಣ, ಸರ್ವಿಸ್ ಮಾಡ್ಬೇಡಣ ಅವನಿಗೆ. ಹಾ, ಓಡಿಸ್ಬೇಕಾ? DL ಐತಾ ನಿನ್ನ ಹತ್ರ? DL ಇದ್ದವ್ರು ಓಡಿಸ್ಬೇಕು ಅದನ್ನ. DL ಇದ್ದವ್ರು ಓಡಿಸ್ಬೇಕು. ಓಡ್ಸಕ್ ಬರುತ್ತೆ ಅಂತ ಓಡಿಸಿದ್ರೆ ಪೊಲೀಸವ್ರು ಹಿಡಿದು ಫೈನ್ ಹಾಕ್ತಾರೆ, ಗೊತ್ತಾ? ಎಷ್ಟಾಗ್ತಾರೆ ಹೇಳು ಫೈನು? 12,000. ನಿನ್ ಜೊತೆಗೆ ನಿಮ್ ತಂದೆಗೂ ಜೈಲು. ಕೀ ನಿನ್ ಕೈಯಲ್ಲಿ ಕೊಟ್ಟಿರ್ತಾರಲ್ಲ, ನಿನಗೆ ನಿಮ್ ತಂದೆಗೆ ಇಬ್ರಿಗೂ. Happy birthday to you. Happy
uncle ಬೇಗ ಮದುವೆ ಏನು? ಬೇಗ
ಅಣ್ಣ ನೀನು ಸ್ಟ್ರಾಂಗ್ ಅದಲ್ಲ, ಚೆನ್ನಾಗೈತಲ್ಲ.
ಮದುವೆ ಊಟ ಯಾವಾಗ ಹಾಕಿಸ್ತೀರಾ?
ಚೆನ್ನಾಗಿದೆ. ಅಲ್ಲೆಲ್ಲ ಇತ್ತು.
ಕುಸುಕ್ಕಂತ ತೆಗಿಬಿಡ್ಬೇಕಾಗೆ.
ಏನ್ ಇಷ್ಟೊಂದು ಅಮ್ಮ ಕ್ಲಾಸ್.
ಪವರ್ ಜಾಸ್ತಿ.
ನಂದಕ್ಕಿಂತ ನಿನ್ ಪವರ್ ಜಾಸ್ತಿ ಬಿಡು. ಎಲ್ಲ ಎಲ್ಲ ಆಡ್ತಾ ಇರ್ತೀಯ.
ನೀನ್ ಯಾರ ತರ ಅಂದ್ರೆ ಬೇಜಾರು ಮೈಸೂರು ತಿನ್ಸ್ಲಿ ಅಂತ ನಾವು.
ಬಿಡಿ, ಅದೇನ್ ಹಂಗ್ ಕಟ್ ಮಾಡಿದ್ರ?
ಎಲ್ಲ ಎತ್ತಿ ತಿಕ್ಸ್ತಾರಣ.
ಅಲ್ಲ, ನೀವು ಕಟ್ ಮಾಡಿದ್ದೆ ಅವ್ರು ತಿನ್ಸ್ಬೇಕು ಅನ್ನೋದೇನಿಲ್ಲಲ್ಲ.
ಕ್ರೀಮ ಕಂಡಪಟ್ಟ ಹಾಕ್ಬಿಟ್ರಲ್ಲ.
ಪಪ್ಪಾದು ಒಂದು ಪೆನ್ ಇದೆ.
ಆಮೇಲೆ ಆಮೇಲೆ ಏಯ್ ಊಟ ಆಗಲ್ಲ.
ಇರ್ಲಿ ಬಿಡಿ, ಇರ್ಲಿ, ಪರವಾಗಿಲ್ಲ.
ನಿಂಗಾಗಲ್ಲ ಬಿಡು.
ಇಲ್ಲ ಇಲ್ಲ, ನೀನ್ ಅಲ್ಲಿ ತಗೋ, ನೀನ್ ತಗೋ ಅಲ್ಲಿ, ನೀನ್ ತಗೋ ಅಲ್ಲಿ.
ಅತ್ತ ಚೆನ್ನಾಗಿ ಬೊಮ್ಮ.
ಆ ಏನು
ಆಯ್ತು.
ಅಣ್ಣ, ಇದು
ಗಾಡಿ ಆಯ್ತಾ? ನೀನ್ ಮಾಡಿಲ್ಲಲ್ಲ.
ತಿನ್ಸ ನೋಡೋಣ.
ಇಲ್ಲ, ನಿಮ್ ರೆಕಾರ್ಡ್ ಆಗ್ತೈತೆ, ಸ್ಟೇಬಲ್ ಐತೆ, ಅದ್ರಲ್ಲೇನು ಇದಿಲ್ಲ.
ನೀನ್ ಹಾಕ್ಬಿಡು ನನಗೆ.
ಅವ್ನು ಕ್ರೀಮ್ ತಿನ್ನಿಸ್ತಾನೆ ಅಂತ ಸೈಡಲ್ಲಿ ಹೋಯ್ತಾನೆ.
ನೀನ್ ಕ್ರೀಮ್ ಅದು ನೀನು ಇದಾ?
ಚಿನ್ನ, ತಿನ್ಸು ಅಂಕಲ್ ಮಮ್ಮಿಗೆ.
ನೀನ್ ತಿನ್ಸು.
ನೀನ್ ತಿನ್ಸು.
ಮುಖಕ್ಕೆ ಒಂಚೂರು ಹಾಕಂಗೆ.
ಸೂಪರ್.
ಏನಣ್ಣ, ಬಿರಿಯಾನಿನಾ? ಜನ ಬಿರಿಯಾನಿ ತರ್ಸಿ. ಏನ್ ಬಿರಿಯಾನಿ ತರಿಸ್ತೀರಾ?
ಕ್ಯಾಪ್ಸಿಕಮ್ ಬಿರಿಯಾನಿ.
ಮತ್ತಣ್ಣ, ನೀವು ಹೋಮ್ ಸ್ಟೇ ಹಾಕಿರ್ಲಿಲ್ವಾ?
ಹೋಗಿ ಬಂದೆ.
ಏನ್ ಮಾಡ್ಲಾ? ಅದು ಬೇರೆ ಅಲ್ಲ, ನನ್ನ ಗಾಡಿನ ಸರ್ವಿಸ್ ಮಾಡಿದ್ದ ಅದು ಇವನು ಮಾತ್ರ ಒಂದು ಚೂರು ಮುಟ್ಟಿಲ್ಲ ಸರ್. ಇನ್ನೊಂದ್ಸರಿ ನಾನು ಬರಲ್ಲ ಸರ್ ಇಲ್ಲಿಗೆ, ಬರಲ್ಲ. ಯಾರ್ದಿತ್ತು ಬರ್ತಡೆ?
ಉಮೇಶ್ ಉಮೇಶ್ ಮಾಮ.
ಉಮೇಶ್ ಮಾಮ.
ಹೇಳು ಒಂದ್ಸರಿ, ಉಮೇಶ್ ಮಾಮ.
ಉಮೇಶ್ ಮಾಮ ಬರ್ತಡೇ ಇತ್ತು.
ಉಮೇಶ್ ಮಾಮ ಹ್ಯಾಪಿ ಬರ್ತಡೇ.
ಉಮೇಶ್ ಮಾಮ ಹ್ಯಾಪಿ
ಬೇಗ ಮದುವೆ ಆಗು.
ಅಣ್ಣ, ಏನಂತಾರ ನೋಡೋಣ, ನಿನಗೆ ಬೇಗ ಮದುವೆ ಆಗ್ಬೇಕಂತೆ.
ಸಂತು ಮಾಮ, ಸಂತು ಮಾಮ.
ಸಂತು ಮಾಮ ಹೇಳಿದ್ದ? ನೀನ್ ಹೇಳಿಲ್ವಾ?
ಪಂತು ಮಾಮ.
ಇವನು ಹೇಳ್ದ, ನೀನು ಹೇಳ್ದೆ, ಇವನೇ ಹೇಳಿದ್ದಣ್ಣ.
ಇಲ್ಲ.
ಇವನೇ ಹೇಳಿದ್ದು, ಇವನೇ ಹೇಳಿದ್ದು.
ಇಲ್ಲ.
ವಿಡಿಯೋ ಆಯ್ತಾ ವಿಡಿಯೋದಲ್ಲಿ?
ನಮ್ಗೆ ಅದ್ ಬೆಳಗ್ಗೆ
ಕ್ರೀಮ್ ಹಾಕಿ ಕಳ್ಸಿ.
Maximum.
ಬೆಳಗ್ಗೆನ ರೆಡಿ ಆಗ್ಬಿಟ್ಟಾನೆ. ನೀನ್ ಹೇಳದ್ನಲ್ಲ ಹಿಂಗ್ ಬರ್ತಾರೆ ಅಂತ. ಯಾರ್ ಬರ್ತಾರೆ ನಡಿ ಇದು ಬಿಟ್ಟು ಅಂದ್ರೆ ಯಾರು ಯಾರು ಬರ್ತಾರೆ ಅಂತ ಹೇಳಿದ್ ನೀನು?
ಬನ್ನಿ, ಏನ್ ತರ?
ಹಾ.
ಸಾಕು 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 ಸಾಯ್ ಬೇಡಣ, ಸಾಕು.
ಇದು ಬರುತ್ತೆ. ಅಣ್ಣ, ಏನ್ ತರ ಊಟನ?
ಹ್ಮ್, ಸರ್ವಣ.
ಬರ್ಡೇ ಸೆಲೆಬ್ರೇಟ್ ಮಾಡಿಕೊಂಡು ಒಂದು ವಿಡಿಯೋ ಶೂಟ್ ಮುಗಿಸ್ಕೊಂಡು ನಾನಿವಾಗ ಬಂದಿದ್ದೀನಿ. ಇವಾಗ ನಾನು ಸ್ವಲ್ಪ ಫ್ರೀ ಆದೆ. ಇವಾಗ ನಾನು ಡ್ಯೂಟಿ ಆನ್ ಮಾಡ್ತಾ ಇದ್ದೀನಿ. ನೋಡೋಣ ಎಲ್ಲಿಗೆ ಬೀಳುತ್ತೆ. ಬೀಳ್ತಾ ಇದ್ದಾವೆ ಎಲ್ಲ ಲೋಕಲ್ಲು. ನಾನಿವಾಗ ಹೋಗ್ಬೇಕು ಯಲಹಂಕ. ಯಲಹಂಕ ರೂಟಲ್ಲಿ ಯಾವುದಾದ್ರು ಬಾಡಿಗೆ ಬಿತ್ತು ಅಂದರೆ ಖಂಡಿತವಾಗ್ಲೂ ಹಾಕ್ಕೊಂಡು ಸೀದಾ ಹೊರಡ್ತಾ ಇರೋದು ಇವಾಗ. ಇತ್ತೀಚೆಗಂದ್ರೂ ಡ್ಯೂಟಿ ಮಾಡ್ತಾ ಇಲ್ಲ ನಾನು. ಆದಷ್ಟು ಬೇಗ ಬರ್ತೀನಿ ಡ್ಯೂಟಿ ಮೇಲೆ. ಸ್ವಲ್ಪ ಏನಂತಂದರೆ ಆ ಕಡೆ ಈ ಕಡೆ ಕಮಿಟ್ಮೆಂಟ್ಗಳಿರೋದ್ರಿಂದ ನಾನು ಮಾಡೋಕ್ಕಾಗಿರ್ಲಿಲ್ಲ. ಇನ್ಮೇಲೆ ಕಂಟಿನ್ಯೂ ಡ್ಯೂಟಿ ಸೋಮವಾರದಿಂದ ಮಾಡ್ತೀನಿ. ನಾಳೆ ಒಂದು ಕಡೆ ಒಂದು ಇವೆಂಟ್ ಇದೆ, ಅಲ್ಲಿದೊಂದು ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಕಂಟಿನ್ಯೂ ಮಾಡ್ತೀನಿ. ಮಲ್ಲೇಶ್ವರಂಗೆ ಒಂದು ಡ್ಯೂಟಿ ಬಿದ್ದಿದೆ. ಮಲ್ಲೇಶ್ವರಮಿಂದ ಅಲ್ಲಿಂದ ಯಲಹಂಕ ಯಾವುದಾದ್ರು ಬಿದ್ದರೆ ಹಾಕೊಂಡು ಹೋಗ್ತಾ ಇರೋದು. ಇವತ್ತು ಲಾಂಗ್ ಡ್ಯೂಟಿ ಬಿದ್ದಿರೋದು ಫಸ್ಟ್ ಟೈಮ್. ಅದು ಟ್ರಾಫಿಕ್ ಬೇಜಾನಿದೆ. ನೋಡೋಣ, ಟ್ರಾಫಿಕ್ ಕಮ್ಮಿ ಆದ್ರೆ. ಕಮ್ಮಿ ಆಗಲ್ಲ, ಟ್ರಾಫಿಕ್ ಅಂದ್ರೂ ಇದ್ದೇ ಇರುತ್ತೆ. ಅದರಲ್ಲೇ ನೋಡ್ಕೊಂಡು ಹೋಗೋದು ಇವಾಗ. ಬುಕ್ ಆಗ್ಬಿಟ್ಟಿದೆ. ಅವ್ರು ನೋಡಿದ್ರು ಬೇರೆ ಬುಕ್ ಮಾಡ್ತಿದ್ರಂತೆ, ಕ್ಯಾನ್ಸಲ್ ಮಾಡ್ಸಕ್ ಹೇಳಿದ್ದೀನಿ. ನೋಡೋಣ ಏನಾಗುತ್ತೋ. ಬರ್ತಾ ಇದ್ದಾರೆ. ಟ್ರಾಫಿಕ್. ಕ್ಯಾಶ್ ಕಲೆಕ್ಟ್ ಮಾಡಕ್ ಹೇಳಿದ್ದು 154, ಬಿಲ್ ಬಂದ್ಬಿಟ್ಟು 307 ರೂಪಾಯಿ ಆಗಿರೋದು. 153 ರೂಪಾಯಿ ಊಬರ್ ಅನ್ನು ಹಾಕ್ಕೊಟ್ಟಿದ್ದಾನೆ. ಅವ್ರಿಗೇನೋ ಆಫರ್ ಇತ್ತು, ಅದರಿಂದ ಹಾಕ್ಕೊಟ್ಟಿದ್ದಾನೆ. ಟೋಟಲ್ ಅಮೌಂಟ್ ಎಷ್ಟಾಯ್ತು? 307 ರೂಪಾಯಿ ಹಾಕ್ಕೊಟ್ಟಿದ್ದಾನೆ ಟ್ರಿಪ್ ಫೇರು 19 ಕಿಲೋಮೀಟರ್ಗೆ.